ಹೇಳಿಮ್ಮ, ಏನಾಯ್ತು? ಎಷ್ಟು ವರ್ಷದಿಂದ ನೀವಿದ್ರಿ? ಎಷ್ಟು BHK ಮನೇಲಿದ್ರಿ?
2 BHK ಮನೇಲಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ನಾವು ಬಂದು 4 ವರ್ಷ ಆಯಿತು. ಅವರು ಎಲೆಕ್ಷನ್ನಲ್ಲೂ ನಿಂತಿದ್ರು, ಮೇಲೆ ಮನೆ ಮಾಡಿ ಮೇಲೇ ಇದ್ದರು ಅವರು.
ಯಾರು ನಿಮ್ಮ ಓನರಾ?
ಹಾಂ, ಇದ್ರು ಮೇಲೇ.
ಹಾಂ ಹಾಂ
ನಾವು ಹೋಗಿದ್ದು ಒಂದು ವರ್ಷಕ್ಕೆ ಅವರು ರಾತ್ರಿ ರಾತ್ರಿನೇ ಗೊತ್ತಿಲ್ದಂಗೆ ಮನೆ ಖಾಲಿ ಮಾಡಿ ಹೊಂಟೋಗಿದ್ದಾರೆ.
ಹ್ಮ್ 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 ಹ್ಮ್
ಅದು ಬ್ಯಾಂಕ್ನವ್ರು ಬಂದು ನೋಟಿಸ್ ಹಾಕ್ತಿದ್ರಂತೆ.
ಎಷ್ಟು ತಿಂಗಳಿಂದ ಮನೆ ಖಾಲಿ ಮಾಡಿದ್ರು ನಿಮ್ಮ ಓನರು?
ನಾವು ಹೋಗಿದ್ದು ಒಂದು ವರ್ಷಕ್ಕೆ ಮಾಡಿದ್ರು.
ಓಕೆ ಓಕೆ ನೀವು ಹೋಗಿ ಎಷ್ಟು ವರ್ಷ ಆಯ್ತು?
ಹ್ಞೂ, ನಾವು ಒಂದು ವರ್ಷ ಆಗಿತ್ತು ಹೋಗಿ, ಈಗ 4 ವರ್ಷ ಆಯಿತು ನಾವು ಅಲ್ಲಿದ್ದು.
ಹಾಂ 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 ಹಾಂ
ಆಮೇಲೆ ರಾತ್ರಿ ರಾತ್ರಿನೇ ಹೊಂಟೋದ್ರು.
ಹಾಂ
ನಾವು ಹೋಗ್ತಾ ಇದ್ದಾರಲ್ಲ ಏನು ಎಂತು ಅಂತ ನಾವು ನಮಗೆ ದುಡ್ಡು ಇದು ಅಗ್ರಿಮೆಂಟ್ನು ಮಾಡಿಲ್ಲ, ಏನೂ ಇಲ್ಲ, ಹಿಂಗೆ ಹೋಗ್ತಾ ಇದ್ದೀರಲ್ಲ ಅಂತ ಕೇಳೋ ಹೊತ್ತಿಗೆ ಏನಿಲ್ಲ, ನಾನು ಎಲ್ಲೂ ಹೋಗ್ತಾ ಇಲ್ಲ, ಇಲ್ಲೇ ಇದ್ದೀನಿ.
ಹಾಂ ಅಗ್ರಿಮೆಂಟು ಮಾಡಿಸ್ಕೊಂಡಿಲ್ವಾ ನೀವು?
ಆಮೇಲೆ ಮಾಡೋದು, ಆಮೇಲೆ ಮಾಡಿಸ್ಕೊಂಡು ತಿರುಗಿ ಹಿಂದೆನೇ ಬಿದ್ದು ಮಾಡಿಸ್ಕೊಂಡು ನಾವು.
ಹಾಂ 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 ಹ್ಮ್ ಹ್ಮ್
ಆಮೇಲೆ ಅವ್ರೇನು ಹೇಳಿದ್ರು, ನಾವೆಲ್ಲೂ ಹೋಗ್ತಾ ಇಲ್ಲ, ಮಾಡ್ಕೊಡ್ತೀವಿ, ಸುಮ್ಮನಿರಿ, ಯಾಕೆ ಭಯ ಪಡ್ತೀರಾ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಹೇಳ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದ. ಅವ್ರ ಮನೆ ಖಾಲಿ ಮಾಡಿಬಿಟ್ಟು 35 ಲಕ್ಷಕ್ಕೆ ಬೇರೆಯವ್ರಿಗೆ ಕೊಟ್ಟರು. ಅವ್ರು ಬಂದಿದ್ದು ಒಂದು ತಿಂಗಳಿಂದನೇ ಇದೇ ಸಮಸ್ಯೆ ಶುರು ಆಗಿರೋದು.
ಹ್ಮ್ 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 ಹ್ಮ್
ಆವಾಗಲಿಂದ ನಮಗೆ ದುಡ್ಡು ಕೊಡ್ತಾ ಇಲ್ಲ, ಏನೂ ಇಲ್ಲ, ತಿರುಗಿಸ್ತಾರೆ. 3 ತಿಂಗಳು ಖಾಲಿ ಮಾಡಿಸ್ಬಿಟ್ರು.
ಹ್ಮ್ ಹ್ಮ್
ಬೀದಿಲಿದ್ದು ಮಕ್ಕಳು ತಗೊಂಡು, ಚಿಕ್ಕ ಚಿಕ್ಕ ಮಕ್ಕಳು ತಗೊಂಡು ಎಲ್ಲೆಲ್ಲೋ ಎಲ್ಲೆಲ್ಲೋ ಮನಗ್ತೋ. ಚಳಿ, ಜೂನ್ ತಿಂಗಳು ತುಂಬ ಚಳಿ, ಇರೋಕ್ಕೂ ಆಗ್ತಾಯಿಲ್ಲ, ಒತ್ಕೊಳ್ಳೋಕ್ಕೂ ಏನೂ ಇಲ್ಲ.
ಹಾಂ ಅವಾಗಲೇ ಖಾಲಿ ಮಾಡಿ ಅಂದಿದ್ರಾ?
ಹಾಂ, ಆವಾಗಲೇ ಖಾಲಿ ಮಾಡಿಸ್ಬಿಟ್ರು.
3 ತಿಂಗಳು ಆಚೆ ಹಾಕಿದ್ರು.
3 ತಿಂಗಳು ಬೀದಿನಲ್ಲಿದ್ದು.
3 ತಿಂಗಳು
ಹ್ಞೂ
3 ತಿಂಗಳು
ಲೀಸ್ ಅಮೌಂಟ್ ಅವ್ರ ಹತ್ರನೇ ಇತ್ತು, ನೀವು
ಹಾಂ
ಅವ್ರ ಹತ್ರನೇ.
ಹೊರಗೆ ಹೋಗಿದ್ರಿ.
ಹ್ಞೂ,
ಹ್ಞೂ,
ಎಲ್ಲಿಗೆ ಹೋಗಿದ್ರಿ ನೀವು?
ಬ್ಯಾಂಕ್ನವ್ರು ಖಾಲಿ ಮಾಡಿಸ್ಬಿಟ್ಟಿದ್ರು.
ಬ್ಯಾಂಕ್ ಅವರು
ಹಾ,
ಖಾಲಿ
ಖಾಲಿ ಮಾಡಿಸಿದ್ರು.
ಆಮೇಲೆ
3 ತಿಂಗಳು ನಾವು ಅಲ್ಲಿ ಇಲ್ಲಿ ಮಸೀದಿನಲ್ಲಿ, ದರ್ಗಾನಲ್ಲಿ ಗಂಡ್ಮಕ್ಳು ಎಲ್ಲ
ಹಾ, ನಿಮ್ಮ ಓನರ್ ಆಮೇಲೆ ಏನಕ್ಕೂ ಬರ್ಲಿಲ್ವಾ ನಿಮ್ಗೆ ಹೇಳಕ್ಕೆ?
ಇಲ್ಲ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ ಅಷ್ಟೇ.
ಹಾ ಹಾ, ಮತ್ತೆ ಅಲ್ಲಿ ತನಕ ನೀವ್ ಎಲ್ಲಿರ್ಬೇಕಿತ್ತಂತೆ?
ಏನಕ್ಕೂ ಬರಲಿ
ಎಲ್ಲ ನಾ ಇರಿ ಅಡ್ಜಸ್ಟ್ ಮಾಡ್ಕೊಂಡು
ಆಮೇಲೆ ಸಿವಿಲ್ ಕೋರ್ಟ್ಗೆ ಹೋದೋ. ಸಿವಿಲ್ ಕೋರ್ಟ್ನಲ್ಲಿ ಅಲ್ಲಿ ಏನು ಹೇಳಿದ್ರು, 700 700 ರೂಪಾಯಿ ಕೊಡ್ತೀನಿ ಒಂದೊಂದು ಮನೆಗೆ, ಅಲ್ಲಿ ರೂಮ್ ತೊಗೊಂಡಿರಿ ಅಂದರು.
ಹಾ,
ಈಚೆಗೆ ಬಂದಮೇಲೆ ಅದನ್ನು ಕೊಟ್ಟಿಲ್ಲ, ಏನೂ ಇಲ್ಲ, ಎಂತೂ ಇಲ್ಲ.
ರೂಮ್ ತಗೊಂಡು.
ನಾವು ನೀರಿಗೂ ಸುಧಾ ಪರದಾಡ್ಬಿಟ್ಟಿದ್ದೀವಿ ನಾವು, ಅಷ್ಟೊಂದು ಕಷ್ಟಪಟ್ಟಿದ್ದೀವಿ ನಾವು.
ಓ ಓಕೆ. ಹ್ಮ್
ಮಳೆಕಾಲ ಆವಾಗ, ಲಾಸ್ಟ್ ಇಯರ್
ಆಮೇಲೆ 3 ತಿಂಗಳಾದಮೇಲೆ ಅವ್ರೇನು ಹೇಳಿದ್ರು,
ಹಾ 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 ಓಕೆ.
ಮಳೆಕಾಲ ಬೇರೆ, ಚಳಿಕಾಲ, ಎಂಥ ಪರಿಸ್ಥಿತಿ ಇತ್ತು
ಅಮ್ಮ.
ಸೊ ಮನೆ ಬಿಟ್ಟು, ಲೀಸ್ ಅಮೌಂಟ್ ಕೊಟ್ಟಿರೋ ಮನೆ ಬಿಟ್ಟು ನೀವು ಬೇರೆ ಕಡೆ ಇದ್ರಿ.
ನಮಗೆ. ಹ್ಞೂ ಹ್ಞೂ 3 ತಿಂಗಳು ಆಚೆ ಇದ್ವಿ.
ಹಾ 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 ಓಕೆ ಓಕೆ.
3 ತಿಂಗಳು ಆಚೆ ಇದ್ವಿ. 3 ತಿಂಗಳು ನಮಗೆ ಆಚೆ ಹಾಕಿದ್ರು. ಆಮೇಲೆ ನಾವು ಒಳಗಡೆ ಹೋಗಿದ್ವಿ.
ಹ್ಮ್ ಹ್ಮ್
ಆಮೇಲೆ ಅವರೇ ಹೇಳಿದ್ರು, ನೀವು ಹೋಗ್ಬಿಡಿ ಮನೆ ಒಳಗೆ, ಏನು ಸಮಸ್ಯೆ ಆಗಲ್ಲ, ನಾನು ನೋಡ್ಕೋತೀನಿ, ನೀವು
ಹ್ಮ್
ನಾನು ನೋಡ್ಕೊತೀನಿ.
ಹೋಗ್ಬಿಡಿ ಅಂದರು.
ಯಾರು ಹೇಳಿದ್ರು?
ಅವರೇ ಓನರೇ ಹೇಳಿದ್ರು. ಹೇಳೋ ಹೊತ್ತಿಗೆ ನಾವು ಹೋದೋ ಒಳಗೆ.
ಓನರ್ ಹೇಳಿದರು.
ಹಾ ಹಾ
ನಾವು ಹೋಗಿ ಇಷ್ಟು ದಿವಸ ಇದ್ದೋ, ಮತ್ತೆ ಇದು ಬಂದು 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 ನಮಗೆ ಫುಲ್ ಟಾರ್ಚರ್ ಕೊಡ್ತಾ ಇದ್ದಾರೆ.
ಓಕೆ ಓಕೆ.
ಮನೆಯೆಲ್ಲ ಹೊಡೆದು ನೆನ್ನೆ ನಮ್ಮ ಮನೆಗೆ ಸೀಸೆ ಮಾಡಿಬಿಟ್ರು.
ಹ್ಮ್ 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 ಈಗ ಎಲ್ಲಿದ್ದೀರಿ ಮತ್ತೆ ನೀವು?
ನೆನ್ನೆ ಮಾಡಿಬಿಟ್ರು. ಆಮೇಲೆ ಪುನಃ ತೆಗ್ಸಿದ್ದು. ಯಾರ ಮನೆಯೂ ಬಾಗ್ಲು ಹೊಡೆದು ಹೊಡೆದ್ರು ಹೊಡೆದ್ರು ತೆಗಿಯೋಕ್ಕಾಗಲಿಲ್ಲ.
ಹಾ
ಯಾರು ಒಳಗಡೆ ಇದ್ದರು, ನಾನೊಬ್ಳು ಈಚೆಲಿ ಇದ್ನಲ್ಲ, ಸೀಸ್ ಮಾಡಿಬಿಟ್ರು.
ಹಾ
ಆಮೇಲೆ ಬೇರೆಯವ್ರ ಮನೆ ಹೊಡೆದ್ರು ಹೊಡೆದ್ರು ತೆಗಿಯೋಕ್ಕಾಗ್ಲಿಲ್ವಲ್ಲ, ಮತ್ತೆ ಮಂಗಳವಾರ ಬರ್ತೀವಿ ಅಂತ ಹೇಳ್ಬಿಟ್ಟು ಹೊಂಟೋದ್ರು.
ಈಗ ದಿವಸ ಟೈಮ್
ಓಕೆ.
ಆಮೇಲೆ ತೆಗೆಸ್ಕೊಂಡು
ಕೊಟ್ಟು ಹೋಗೋರಮ್ಮ, ಮನೆ ಖಾಲಿ ಮಾಡಿ ಇಲ್ಲಿ 3 ದಿವಸಕ್ಕೆ ಬಂದು ತಿರ್ಗಾ ಲಾಕ್ ಮಾಡ್ತೀವಿ ಅಂತ ಹೇಳೋರು.
ಮನೆ ಖಾಲಿ ಮಾಡಿ ಅಂತ.
ನಾವು ಎಲ್ಲ ಕಡೆ ಹೋಗಿದ್ವಿ, ಎಲ್ಲ ಕಡೆ ಮಿನಿಸ್ಟ್ರ್ ಮನೆಗೆ,
ಮಂಗಳವಾರ ಟೈಮ್ ಕೊಟ್ಟಿದ್ದೀವಿ, ಬುಧವಾರ ಬರ್ತೀವಿ.
ಹ್ಮ್
ಎಲ್ಲರ ಮನೆಗೆ ನಾವು ಹೋಗಿದ್ವಿ, ಎಲ್ಲರ ಹತ್ರ ಹೆಲ್ಪ್ ಕೇಳಿದ್ವಿ.
ಹ್ಮ್
ಯಾರು ನಮಗೆ ಹೆಲ್ಪ್ ಮಾಡೋಕ್ಕೆ ತಯಾರಿಲ್ಲ. ಅವ್ರು ಏನಂದರು, ಸುಧಾ ಅವರು ಲೋನ್ ತಗೊಂಡಿದ್ದಾರೆ, ಬ್ಯಾಂಕ್ ಅವರು ಲೋನ್ ತಗೊಂಡಿದ್ದಾರೆ, ಕೊಟ್ಟಿದ್ದಾರೆ, ಹಾಂ ತಗೊಂಡಿದ್ದಾರೆ, ಹಾಂ ಅಸಲು ಕೊಟ್ಟಿಲ್ಲ, ಸೀಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಬ್ಯಾಂಕ್ ಅವರಿಂದ ಲೋನ್ ತಗೊಂಡಿದ್ದಾರೆ. ಈಗ ಅವ್ರು ಈ ಕಡೆ ಬಡ್ಡಿನೂ ಕಟ್ಟಿಲ್ಲ, ಅಸ್ಲು ಹಣನೂ ಕೊಟ್ಟಿಲ್ಲ, ಸೀಸ್ ಮಾಡ್ತಿದ್ದಾರೆ. ಬ್ಯಾಂಕ್ ಅವ್ರದ್ದು ಏನ್ ತಪ್ಪಿದೆ ಅಲ್ಲಿ? ನಿಮ್ ಓನರ್ ಹಿಂಗ್ ಮಾಡುವಿದ್ದಾರೆ, ಮಾತಾಡ್ತೀನಿ ರೀ.
ದೊಡ್ಡ ದೊಡ್ಡ ಜನದ ಹತ್ರ ಎಲ್ಲ ಹೋದ್ವಿ.
ನಿಮ್ಮ ಓನರ್ ತಪ್ಪಿರೋದು, ನಿಮ್ಮ ಓನರ್ ಕೊಟ್ಟರೆ ಬ್ಯಾಂಕ್ ಅವರು ನಿಮಗೆ ಬಿಡ್ತಾರೆ.
ಸರಿ ಸರಿ ಸರಿ, ಈಗ ಓಕೆ, ಈಗ ಮುಂದಕ್ಕೆ ಏನ್ ದಾರಿ, ಏನ್ ಮಾಡ್ಬೋದು? ನಿಮ್